Welcome back to my channel. ನನ್ನ ಸ್ನೇಹಿತರೆ ನಮಸ್ತೆ, ಎಲ್ಲರೂ ಹೇಗಿದ್ದೀರಿ? ಇವತ್ತೊಂದು ಊರಲ್ಲಿ ಒಂದು ಚಿಕ್ಕ ಫಂಕ್ಷನ್ ಇತ್ತು, ಹಾಗಾಗಿ ಊರಿಗೆ ಬಂದಿದ್ವಿ. ಹಳ್ಳಿ ನಮ್ಮದು, ರಾಮನಗರದ ಹತ್ರ ಒಂದು ಹಳ್ಳಿ. ನನ್ನ ತಾ ಯಜಮಾನ್ರಿದ್ರಲ್ಲ, ಅವ್ರ ತಾಯಿ ಮನೆ, ಅಲ್ಲಿಗೆ ಬಂದಿದ್ವಿ. ಅಲ್ಲೇ ನಾವು ಯಾವಾಗಲೂ ಸೀಗೆ ಸೊಪ್ಪನ್ನ ಕಿತ್ಕೊಬರೋದು. ನಾನಿವತ್ತು ತೋರಿಸ್ತೇನೆ ಹೇಗೆ ಸೀಗೆ ಸೊಪ್ಪಿನ ಮೆಳೆ ಇತ್ತು ಅಂತ. ನಾನು ಆಲ್ರೆಡಿ ಸೀಗೆ ಸೊಪ್ಪಿಂದು ಒಂದು ವೀಡಿಯೋ ಹಾಕಿದ್ದೆ, ಸೀಗೆ ಸೊಪ್ಪು ತೋರಿಸಿದ್ದೆ, ಹಾಗೆ ಅದರದ್ದು ಒಂದು ಬಸ್ಸಾರು ಮಾಡೋದು ನಾನು ಅದನ್ನು ಸಹ ತೋರಿಸಿದ್ದೆ. ಹಾಗಾಗಿ ಈಗ ಅದು ಸೊಪ್ಪು ಎಲ್ಲಿ ಸಿಗ್ತದೆ, ಅದರ ಮೆಳೆ ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೇನೆ. ನೋಡಿ ಸ್ನೇಹಿತರೆ, ಇದೇ ಕಣ್ರಿ ಸೀಗೆ ಸೊಪ್ಪು. ನಾನು ನಿಮಗೆ ಅವತ್ತು ತೋರಿಸಿದ್ದೆ ಹೇಗೆ ಇದು ಎಷ್ಟು ಚೆನ್ನಾಗಿರುತ್ತೆ, ಏನೇನು ಮಾಡ್ಬೋದು ಅಂತ ಎಲ್ಲ. ನೋಡಿ, ಈ ಸಲಿನೂ ಸಹ ಹಾಗೆ ಎಷ್ಟೊಂದು ಕಿತ್ತಿಟ್ಟಿದ್ದಾರೆ. ನೋಡಿ, ನೋಡ್ತಾ ಇದ್ದೀರಲ್ಲ ಸೀಗೆ ಸೊಪ್ಪು ಹೇಗೆ ಕಿತ್ತಿದ್ದಾರೆ. ಇದರದ್ದು ಮೆಳೆ ನೋಡೋಣ. ನೋಡಿ ಸ್ನೇಹಿತರೆ, ಇದೇ ಅದರದ್ದು ಮೆಳೆ. ಮಾತ್ರ ಎಷ್ಟು ಡೇಂಜರು ಅಂದರೆ, ಆ ಸೊಪ್ಪು ತಿನ್ನಲಿಕ್ಕೆ ಎಷ್ಟು ರುಚಿನೋ ಇದ್ರ ಮೆಳೆ ಅಷ್ಟೇ ಡೇಂಜರು. ನೋಡಿ ಮುಳ್ಳು ನೋಡಿ ಹೇಗಿದೆ, ಎಲ್ಲ ಮುಳ್ಳು ಹೀಗೆ ಸ್ಟ್ರೈಟ್ ಇದ್ದರೆ ಇದು ಮಾತ್ರ ಹೀಗಿದೆ. ಒಂದು ಸಲ ಹಿಡ್ಕೊಬಿಟ್ರೆ ಮಾತ್ರ ಸ್ಕಿನ್ ಕಿತ್ತೋಗೋವರೆಗೂ ಇದು ಮುಳ್ಳು ಬಿಡೋದಿಲ್ಲ. ಹಾಗೆ ಮಾತ್ರ ಈ ಸೊಪ್ಪು ಕೀಳಲಿಕ್ಕೆ ಮಾತ್ರ ಸಖತ್ತು ಎಕ್ಸ್ಪೀರಿಯನ್ಸ್ ಬೇಕು. ಹೀಗೆ ಈ ತುದಿಲಿ ಇರುತ್ತೆ ನೋಡಿ, ಇಲ್ಲಿ ಇವಾಗೆಲ್ಲ ಕಿತ್ತಿದಾರಲ್ಲ ಹಾಗಾಗಿಲ್ಲ, ಇವಾಗೆಲ್ಲ ಇಲ್ಲಿ ತುದಿ ಇರುತ್ತಲ್ಲ, ಇದನ್ನು ಕೀಳ್ತಾರೆ. ಕಿತ್ತರೆ ಅದೇ ಸೊಪ್ಪು ಆಗೋದು. ಇದೆಲ್ಲ ಬಲ್ತಿರೋ ಎಲೆ ಇದೆಯಲ್ಲ, ಇದೇನು ಎಂತಕ್ಕೂ ಯೂಸ್ ಇಲ್ಲ, ಇದು ವೇಸ್ಟು. ವರ್ಷಕ್ಕೊಂದ್ಸಲ ಪೂರ್ತಿ ಇಲ್ಲಿ ಬುಡದವರೆಗೂ ಕಡಿದು ಅದಕ್ಕೆ ಬೆಂಕಿ ಹಚ್ಚಿ ಒಂದು ಪ್ರೊಸೀಜರ್ ಇದೆ, ಅದು ಮಾಡಿದ್ರೆ ಮಾತ್ರ ವರ್ಷ ವರ್ಷ ಚೆನ್ನಾಗಿ ಸೀಗೆ ಸೊಪ್ಪು ಬಿಡ್ತದೆ. ನಾನು ಇನ್ನೊಂದು ಮೆಳೆನೂ ಇದೆ, ಅದನ್ನು ಸಹ ತೋರಿಸ್ತೇನೆ. ನೋಡಿ ಸ್ನೇಹಿತರೆ, ಮೆಳೆ ಇದು ದೂರದಿಂದ ತೋರಿಸ್ತಾ ಇದ್ದೀನಿ. ಎಷ್ಟು ದೊಡ್ಡ ಮೆಳೆ ಇದೆ ಅಲ್ವಾ. ಇದರಲ್ಲಿ ಸೊಪ್ಪಿದೆ, ನಾನು ತೋರಿಸ್ತೇನೆ ಹೇಗೆ ಕೀಳೋದು ಅಂತ. ನೋಡಿ, ಹೀಗೆ ಎಳೆ ಸೊಪ್ಪು ತುದಿ ತುದೀಲಿರ್ತದೆ ಹೀಗೆ. ಅದನ್ನು ನೀವು ನೋಡ್ತಾ ಇರ್ಬೋದು. ಹೀಗೆ ಇದೆಲ್ಲ ಕೈಯಲ್ಲಿ ಕೀಳಲಿಕ್ಕಾಗೋಲ್ಲ, ಯಾಕೆಂದರೆ ಮುಳ್ಳಿರುತ್ತೆ. ಅದಕ್ಕೆ ಅಂತಲೇ ಒಂದು ಏನು ಇದಿಟ್ಕೊಂಡಿರ್ತಾರೆ, ಕತ್ತಿ ಟೈಪು. ಆ ಕತ್ತಿಯಲ್ಲಿ ಆ ಕತ್ತಿಯಲ್ಲಿ ಕುಯ್ಯೋ ಅಂಥದ್ದು ಇದು. ಕೈಯಲ್ಲೆಲ್ಲ ಕುಯ್ಲಿಕ್ಕಂತೂ ಸಾಧ್ಯನೇ ಇಲ್ಲ. ನೋಡಿ ಸ್ನೇಹಿತರೆ, ಇಷ್ಟು ಕುಯ್ದಿದ್ದೀನಿ. ಇದೇ ಸೀಗೆ ಸೊಪ್ಪು ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಳ್ಳಿ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ sanidhi simple aduge mane channel subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.